ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇದು ನಿನ್ನೆ ನೈಟ್ ಬಂದು ನಾನು ಎರಡು ಬ್ಲೌಸನ್ನು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಅದನ್ನು ನಾನು ಇವಾಗ ಸ್ಟಿಚ್ ಮಾಡೋಣ ಅಂತಂದು ಕೂತ್ಕೊಂಡೆ. ಆಲ್ರೆಡಿ ಒಂದು ಬ್ಲೌಸ್ ಕಂಪ್ಲೀಟ್ ಮಾಡಿದೆ. ನಿನ್ನೆ ವಿಡಿಯೋ ಹಾಕೋದಕ್ಕೆ ಆಗಿಲ್ಲ, ಸ್ವಲ್ಪ ಹೊರಗಡೆ ಎಲ್ಲ ಕೆಲಸ ಇತ್ತು, ಹೊರಗಡೆ ಹೋಗಿದ್ದೆ. ಹಾಗಾಗಿ ಒಂದು ಬ್ಲೌಸು ಒಂದು ಒಂದು ಒಂದೇ ಬ್ಲೌಸು ನಾನು ಸ್ಟಿಚ್ ಮಾಡಿರೋಂಥ ಬ್ಲೌಸು. ಅದಾದಮೇಲೆ ಟೈಮ್ ಸಾಲಲಿಲ್ಲ, ಹೊರಗಡೆ ಹೋಗಿ ಬರೋ ಅಷ್ಟೊತ್ತಿಗೆ ಸಾಕಾಯಿತು. ಅದರಲ್ಲೂ ಒಂದೇ ಒಂದು ಬ್ಲೌಸನ್ನು ಸ್ಟಿಚ್ ಮಾಡಿದೆ. ಅವಾಗ ಯಾವುದೇ ರೀತಿ ಒಂದು ವೀಡಿಯೋನ ತೊಗೊಳೋಕ್ಕೆ ಆಗಲಿಲ್ಲ. ಹಂಗಾಗಿ ನಾನು ನಿನ್ನೆ ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ ಸ್ನೇಹಿತರೆ. ಇವತ್ತು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದರಲ್ಲೂ ಸ್ವಲ್ಪ ಬೇಜಾರಿಂದ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾವುದೇ ಥರ ಖುಷಿ ಅಂತ ಏನಿಲ್ಲ. ಏನಪ್ಪ ಬೇಜಾರು ಅಂತ ಹೇಳಿದ್ರೆ ಸ್ನೇಹಿತರೆ, ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ಲು ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವೀಡಿಯೋಸು ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವೀಡಿಯೋನ ವಾಚ್ ಮಾಡ್ಬೋದು. ಏನಪ್ಪ ಅಂತ ಹೇಳೋದಾದರೆ, ಇವತ್ತು ಸ್ವಲ್ಪ ಸ್ಟಿಚ್ ಮಾಡ್ತಾ ಮಾಡ್ತಾ ನಿಮ್ಮ ಜೊತೆ ಹೇಳ್ಕೊಳ್ಳೋಣ ಅಂತಂದ್ಬಿಟ್ಟು. ಏನಿಲ್ಲ, ಅಷ್ಟೊಂದು ಸೀರಿಯಸ್ ಅಂತ ಏನಿಲ್ಲ ಸ್ನೇಹಿತರೆ. ನಿನ್ನೆ ಏನಕ್ಕೆ ಹೊರಗಡೆ ಹೋಗಿದ್ದೆಪ್ಪ ಅಂತ ಹೇಳೋದಾದರೆ, ನನಗೆ ಒಂದು ಆಸೆ ಇದೆ. ಅದು ಏನಪ್ಪ ಅಂತಂದರೆ, ಎಂಬ್ರಾಯ್ಡ್ರಿ ಕಲಿಬೇಕು ಅಂತ ತುಂಬ ಆಸೆ ಇದೆ. ಅದಕ್ಕೋಸ್ಕರ ನಾನು ನಿನ್ನೆ ಹೊರಗಡೆ ಹೋಗಿದ್ದೆ, ಕೇಳೋದಕ್ಕೆ ಅಂತ ಹೋಗಿದ್ದೆ. ಯಾವಾಗ ಬರಬೇಕು ಯಾವಾಗಿಲ್ಲ, ಕಲಿಸ್ಬೇ ಕಲಿಸ್ತಾ ಇದ್ದಾರೆ ಅಲ್ಲಿ ಸಿಟಿ ಕಡೆ ಕಲಿಸ್ತಾ ಇದ್ದಾರೆ, ಹೋಗೋಣ ಅಂತಂದು ನನ್ನ ಮನೆಯವ್ರನ್ನ ಕರ್ಕೊಂಡು ಹೋಗಿದ್ದೆ. ಹಾಗಾಗಿ ಪ್ಲ್ಯಾನ್ ಮಾಡಿಕೊಂಡು ಏನಪ್ಪ ಅಂದರೆ, ಹೋಗಿ ಬಂದು ಹೋಗಿ ಬಂದು ಮಾಡೋಕ್ಕಾಗಲ್ಲ ಅಂತ ಅದೊಂದು ತಲೆಯಲ್ಲಿತ್ತು. ಆದರೂ ಪ್ರಯತ್ನ ಪಡೋಣ, ಮನಸ್ಸಿದ್ದೇ ಮಾರ್ಗ, ಮನಸ್ಸಿದ್ರೆ ಏನಾದರೂ ಮಾಡ್ಬೋದು ಅಂತ ನೋಡೋಣ ಅಂತಂದ್ಬಿಟ್ಟು ಸಿಟಿ ಕಡೆ ಹೋದೆ. ಹೋಗಿ ಈ ಕೇಳಿದೆ, ಆಯಿತು ಇವತ್ತೇ ಜಾಯ್ನ್ ಆಗಿ ಹಾಗಾದರೆ ಅಂತ ಹೇಳಿದರು. ಇಲ್ಲ ಮೇಡಮ್, ನಾನು ಪ್ರಿಪೇರ್ ಆಗಿ ಏನೂ ಬಂದಿಲ್ಲ, ನಾನು ಸುಮ್ಮನೆ ಕೇಳೋಣ, ಟೈಮಿಂಗ್ ಏನಾದರೂ ಕೊಡ್ತಾರಾ ಏನು ಅಂತ ಕೇಳೋಣ ಅಂತ ಬಂದೆ. ಬಟ್ ನಾನು ಮೆಟೀರಿಯಲ್ ಮೆಟೀರಿಯಲ್ ಬೇಕಾಗಿರೋಂಥ ಮೆಟೀರಿಯಲ್ನ ನಾನು ಇನ್ನೂ ತೊಗೊಂಡೇ ಬಂದಿಲ್ಲ, ನಾಳೆಯಿಂದ ಬೇಕಾದರೆ ಬರ್ತೀನಿ ಅಂತ ಹೇಳಿದೆ. ಓಕೆ ಮಾ, ಅಷ್ಟೇ ಮಾಡು ಆದರೆ ಅಂತ ಹೇಳಿದರು. ಆಯಿತು ಅಂತ ಬಂದೆ. ಬಂದು ಆದಮೇಲೆ ನನ್ನ ಮನೇಲಿ ಹೇಳ್ಕೊಂಡೆ. ಅವ್ರಿಗೇನಪ್ಪ ಅಂದರೆ, ಅಲ್ಲಿ ಏನು ಹೇಳಿದರು ನನಗೆ ಅಂತ ಹೇಳೋದಾದರೆ, ಮಿಷನ್ ವರ್ಕ್ ಇಲ್ಲ, ಆ ಎಂಬ್ರಾಯ್ಡ್ರಿ ಅಂದರೆ ಹ್ಯಾಂಡ್ ವರ್ಕಿಂದ ನಾವು ಕಲಿಸ್ತೀವಿ ಅಂತ ಹೇಳಿದರು. ನನಗೆ ಬೇಕಾಗಿರೋದು ಮಿಷನ್ ವರ್ಕು ಕಲಿಬೇಕನ್ನ ಕಲಿಬೇಕನ್ನೋ ಆಸೆ ಇದೆ. ಬಟ್ ಹ್ಯಾಂಡ್ ವರ್ಕ್ ಕೂಡ ಕಲಿಬೇಕು ಅಂತ ಆಸೆ ಅದು ಕೂಡ ಇದೆ, ಎರಡೂ ಇದೆ. ಆದರೆ ಹ್ಯಾಂಡ್ ವರ್ಕ್ ಅಂದರೆ ತುಂಬ ಲೇಟ್ ಆಗುತ್ತೆ ಕಲಿಯೋದಕ್ಕೆ, ತುಂಬ ಪೇಷನ್ಸ್ ಎಲ್ಲ ಬೇಕು, ಅದು ಬೇಡ ಅಂತ ಅವರು ನಮ್ಮ ಅಕ್ಕ ಹೇಳಿದರು.
ಹೋಗ್ಬೇಕನ್ನೋ ಒಂದು ಆಸೆ ಕೂಡ ಇದೆ. ಆದರೆ ನನಗೆ ಮೈಂಡಲ್ಲಿರೋದು ಮಿಷಿನ್ ವರ್ಕೇ ಕಲಿಬೇಕು ಅನ್ನೋ ಒಂದು ಮೈಂಡ್ ಸೆಟ್ಟು. ಅದರಲ್ಲೂ ಹ್ಯಾಂಡ್ ವರ್ಕ್ ಕಲಿಸ್ತೀವಿ ಅಂತ ಹೇಳಿದರೆ ಓಕೆ ಆಯಿತು, ಇದನ್ನಾದರೂ ಕಲಿಯೋಣ ಅಂತಂದ್ಬಿಟ್ಟು ಓಕೆ ಅಂತಂದ್ಬಿಟ್ಟು ಹೇಳಿ ಬಂದೆ, ನಾಳೆ ಬಂದು ಜಾಯ್ನ್ ಆಗ್ತೀನಿ ಅಂತ. ಮತ್ತು ನಮ್ಮ ಮನೆಗೆ ಬಂದಮೇಲೆ ಹೇಳಿದರು, ಬೇಡ ಮಿಷಿನ್ ವರ್ಕ್ ಇನ್ನೂ ಸ್ವಲ್ಪ ದಿನ ವೆಯ್ಟ್ ಮಾಡು, ಮಿಷಿನ್ ವರ್ಕ್ ಯಾರಾದರೂ ಕಲಿಸ್ತಾ ಇದ್ರಂದರೆ ಹೋಗಿ ನೀನು ಕಲಿವಂತಿ ಅಂತ ಹೇಳಿದರು. ಆಯಿತು ಬಿಡು, ಮತ್ತು ಮನೆಯಲ್ಲಿ ಹೇಳಿದ ಮೇಲೆ ಮುಗೀತಲ್ವ, ಇನ್ನೇನು ಮಾಡೋಕ್ಕೆ ಆಗಂಗಿಲ್ಲ. ಹಾಗಾಗಿ ಸುಮ್ಮನೆ ಆಗಿಬಿಟ್ಟೆ. ಅದರಲ್ಲೂ ನನಗೆ ಸಿಟಿ ಕಡೆ ಹೋಗಿ ಬಂದು ನಮ್ಮದು ಫ್ಯಾಮಿಲಿ ದೊಡ್ಡದೇ ಇದೆ, ಅದೆಲ್ಲ ನಿಭಾಯಿಸ್ಕೊಂಡು ಬ್ಲೌಸ್ ಇರೋ ಬ್ಲೌಸ್ಗಳನ್ನು ಸ್ಟಿಚ್ ಮಾಡ್ತಾ ಅಲ್ಲಿ ಹೋಗಿ ಕಲಿತು ಬರೋ ಅಷ್ಟೊತ್ತಿಗೆ ತುಂಬ ಸಾಕು ಸಾಕಾಗುತ್ತೆ. ಇದೆಲ್ಲ ಆಗದೇ ಇರುವಂಥ ಕೆಲಸ. ಇಲ್ಲಾಂದರೆ ಒಂದನ್ನು ನಿರ್ಧಾರ ಮಾಡಬೇಕು, ಇಲ್ಲ ಅದು ಆಗಬೇಕು, ಇಲ್ಲ ಇದಾರ ಆಗಬೇಕು ಅಂತ ಹೇಳಿದರು ಅಕ್ಕ. ಅಲ್ಲಿ ಹೋಗಿ ಬಂದು ಮತ್ತು ನಾನಿಲ್ಲಿ ಒಂದು ಎರಡು ಎಷ್ಟಾಗುತ್ತೋ ಅಷ್ಟು ಬ್ಲೌಸ್ ಸ್ಟಿಚ್ ಮಾಡ್ತೀನಿ ಅಂದ್ರೆ ಆಗದೇ ಇರೋ ಮಾತು, ಬೇಡ ಅಂತ ಹೇಳಿದರು. ಓಕೆ ಅಂತಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಅದರಲ್ಲೂ ನಮ್ಮ ಕಡೆ ಸ್ವಲ್ಪ ಬಸ್ಸಿಂದ ಅಂದರೆ ಸ್ವಲ್ಪ ಪ್ರಾಬ್ಲಮ್ಮು, ಅಂದರೆ ಒಂದು ಹದಿನೈದರಿಂದ ಹದಿನೈದು ಕಿಲೋಮೀಟರ್ನೂ ಆಗುತ್ತೆ ನಮ್ಮ ಸಿಟಿ. ನಮ್ಮ ಹಳ್ಳಿಗೂ ಮತ್ತು ಸಿಟಿಗೂ ಹೋಗ್ಬೇಕಂದ್ರೆ ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಹಾಗಾಗಿ ಹೋಗಿ ಬಂದು ಹೋಗಿ ಬಂದು ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಬೇಡ ಅಂತ ಹೇಳಿದರು. ಆಯಿತು ಬಿಡಮ್ಮ ನೋಡೋಣ. ಅದರಲ್ಲೂ ಇವಾಗ ಸ್ವಲ್ಪ ಸೀಸನೆಲ್ಲ ಸ್ಟಾರ್ಟ್ ಆಗಿದೆ, ಬ್ಲೌಸು ಸೀಸನೆಲ್ಲ. ಯಾಕಂತಂದರೆ ಮದುವೆ ಸೀಸನ್ಗಿಂತ ನಮ್ಮ ಹಳ್ಳೀಲಿ ಹಬ್ಬ ನಡೀತಾ ಇದೆ. ಆ ಒಂದು ಹಳ್ಳಿ ಹಬ್ಬಕ್ಕೆ ಸ್ವಲ್ಪ ಸ್ಟಿಚಿಂಗ್ ಎಲ್ಲ ಜಾಸ್ತಿ ಬರ್ತಾ ಇದೆ. ಮತ್ತು ಅಲ್ಲಿ ಕಲಿಯೋಕ್ಕೆ ಹೋಗಿ ಮತ್ತು ಇದನ್ನು ಮಿಸ್ ಮಾಡ್ಕೋತೀನಿ ಅಂತಂತ ಒಂದು ಮನಸ್ಸಿಗೆ ಅನಿಸುತ್ತೆ. ಬಟ್ ಇವಾಗ ಸದ್ಯಕ್ಕೆ ಬೇಡ, ಬೇಸಿಗೆ ಟೈಮಲ್ಲಾದರೆ ಆವಾಗ ಸ್ವಲ್ಪ ಫ್ರೀ ಇರ್ತೀನಿ, ಆವಾಗ ಸ್ವಲ್ಪ ಸೀಸನೆಲ್ಲ ಕಡಿಮೆ ಆಗುತ್ತೆ. ಸೀಸನ್ ಕಡಿಮೆ ಆಗುತ್ತೆ ಅಂದ್ರೂ ಮದುವೆ ಸೀಸನ್ ಬೇರೆ ಇರುತ್ತೆ, ನೋಡಬೇಕು ಅದು ಯಾವಾಗ ಕಲಿಬೇಕು ಯಾವಾಗಿಲ್ಲ ಅಂತ ಒಂದು ಗೊತ್ತಾಗ್ತಿಲ್ಲ. ಅದಕ್ಕೆ ಹೇಳ್ತಾರೆ ಕಲಿಯೋ ಬೇಕಾದ್ರೇ ಕಲಿ ಕಲ್ತು ಬಿಡಬೇಕು ಎಲ್ಲನೂ, ಒಂದೊಂದೇ ಕಲಿತ ಕಲಿತಾ ಹೋದರೆ ಹಿಂಗೆ ಆಗೋದು ಅಂತ. ನಾನು ಇವಾಗ ಸ್ಟಿಚಿಂಗ್ ಬರುತ್ತೆ, ಬಟ್ ಎಂಬ್ರಾಯ್ಡ್ರಿ ಬರೋಲ್ಲ, ಹ್ಯಾಂಡ್ ವರ್ಕ್ ಬರೋಲ್ಲ, ಏನೂ ಬರೋಲ್ಲ. ಬಟ್ ಅದನ್ನು ಯಾವುದಾದ್ರೂ ಒಂದರ ಆಗಲಿ ನಾನು ಕಲಿಬೇಕನ್ನೋದು ನನ್ನ ಆಸೆ. ಹ್ಯಾಂಡ್ ವರ್ಕು ಅಷ್ಟೊಂದು ಸ್ವಲ್ಪ ಹೆವಿ ಅನಿಸುತ್ತೆ ನನಗೆ. ಮಿಷನ್ ವರ್ಕ್ ಆದರೆ ಮಾಡ್ಬೋದು ಅಂತ ಅಕ್ಕನೂ ಅದನ್ನೇ ಹೇಳ್ತಾರೆ, ಅವರು ಮಿಷನ್ ವರ್ಕೇ ಕಲಿವಂತೆ, ಸದ್ಯಕ್ಕೆ ಬೇಡ ಬಿಡು ಅಂತ. ಆಯಿತು ಅಂತಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಅದರಲ್ಲೂ ನಾವೇನಾದರೂ ಸಿಟಿ ಕಡೆ ಇದ್ದರೆ ಬೆಸ್ಟ್ ಆಗುತ್ತೆ, ಯಾಕಂದರೆ ಟೈಮ್ ಕೂಡ ಸೇವ್ ಆಗುತ್ತೆ. ಬೇಗ ನಮ್ಮ ಕೆಲಸ ಆಗಿದ ತಕ್ಷಣ ಹೋಗಿ ನಾವು ಎಷ್ಟಾಗೋ ಸಾಧ್ಯನೋ ಅಷ್ಟು ಕಲಿತು ಮನೆಗೆ ಬರ್ಬೋದು. ಬಟ್ಟು ಒಂದು ಹಳ್ಳಿಯಿಂದ ಇನ್ನೊಂದು ಸಿಟಿಗೆ ಹೋಗಿ ಕಲಿತು ಮತ್ತೆ ರಿಟರ್ನ್ ಹಳ್ಳಿಗೆ ಬರಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ, ಟೈಮ್ ವೇಸ್ಟು. ಟೈಮ್ ವೇಸ್ಟು ಅಂತ ಅನ್ನೋಕ್ಕಿಂತ ಕಲಿತೀವಿ ಇಲ್ಲಂತಲ್ಲ, ಬಟ್ ಕೆಲ್ ಇಲ್ಲಿ ಮನೇಲಿ ಕೆಲಸ ಇರೋಲ್ಲ, ಏನಿರಲ್ಲ, ಆರಾಮಾಗಿ ಹೋಗಿ ಬಂದು ಅದೇ ರೆಸ್ಟ್ ಸಾಕಪ್ಪ ಅಂತ ಅನ್ಬೋದು. ಬಟ್ ನಮ್ಮದು ಹಂಗಾಗಂಗಿಲ್ಲಲ್ಲ, ಹೋಗಿ ಬಂದು ಸ್ಟಿಚಿಂಗ್ ಕೂಡ ಇರುತ್ತೆ, ನನಗೆ ಸ್ಟಿಚಿಂಗ್ ಮಾಡಬೇಕು ಜೊತೆಗೆ. ಹಾಗಾಗಿ ನಾನು ಕಲಿಯೋದಕ್ಕೆ ಟೈಮ್ ಸಿಗಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟೆ. ಸ್ವಲ್ಪ ಬೇಜಾರು ಕೂಡ ಆಯಿತು. ಹೋಗಿ ಅಲ್ಲಿ ಸಹ ಖುಷಿ ಆಯಿತು, ಜಾಯ್ನ್ ಆಗಿಬಿಡಿ ಇವತ್ತೇ ಅಂತ ಹೇಳಿದ ತಕ್ಷಣ ಖುಷಿ ಆಯಿತು. ಇಲ್ಲ, ನಾನು ನೆಕ್ಸ್ಟ್ ಡೇ ನಾಳೆ ಬಂದು ಜಾಯ್ನ್ ಆಗ್ತೀನಿ ಅಂತ ಹೇಳಿ ಅವ್ರಿಗೆ ಬಂದೆ. ಮತ್ತು ಇನ್ನೇನು ಮಾಡೋಕ್ಕಾಗಲ್ಲ, ಮನೇಲಿ ಹೇಳಿದ ತಕ್ಷಣ ಮಿಷಿನ್ ವರ್ಕ್ ಆದರೆ ಕಲಿಬೇಕು, ಇದು ಹ್ಯಾಂಡ್ ವರ್ಕೆಲ್ಲ ಬೇಡ, ತುಂಬ ಟೈಮ್ ಹಿಡಿಯುತ್ತೆ ಇದಕ್ಕೆ ಅಂತ. ಬಟ್ ನನ್ನ ಪ್ರಕಾರ ನಾನು ಕಲಿತೀನಿ ಅನ್ನೋ ಒಂದು ಭರವಸೆ ಇದೆ. ಆದ್ರೂ ಈ ಒಂದು ಸೀಸನ್ ಸ್ಟಾರ್ಟ್ ಆಗಿದೆ, ಎಲ್ಲ ಕಡೆ ಥಿಂಕ್ ಮಾಡೋದಾದರೆ ಸದ್ಯಕ್ಕೆ ಬೇಡ ಅಂತ ಅನ್ನಿಸ್ತು ನನಗೂ ಕೂಡ. ಓಕೆ ಬಿಡು ಅಂತಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ ನಾನೇ. ಇಷ್ಟೇ ನೋಡಿ ಸ್ನೇಹಿತರೆ, ನಿನ್ನೆ ಹೋಗಿದ್ದು ಬ್ಯಾಡ್ ಲಕ್ಕು. ಹೋಗಿದ್ದು ಖುಷಿ ಆಯಿತು, ಬಟ್ಟು ಹೋಗಿ ಬಂದಮೇಲೆ ಬೇಡ ಅಂತ ಹೇಳಿದ್ರಲ್ವ, ನನಗೂ ಬೇಡ ಅಂತ ಅನ್ನಿಸ್ತು. ಫಸ್ಟ್ಗೆ ಖುಷಿ ಆಯಿತು, ಹೋಗ್ತೀನಿ ಬರ್ತೀನಿ ಕಲಿತೀನಿ ಅನ್ನೋದೊಂದು ಖುಷಿ ಇತ್ತು. ಬಟ್ ಆಮೇಲೆ ನನಗೆ ಬೇಡ ಅಂತ ಅನ್ನಿಸ್ತು. ಅಕ್ಕ ಬೇಡ ಅಂತ ಹೇಳಿದೆ, ತಿಳಿಸಿ ಹೇಳಿದ್ರಲ್ವ, ಅವಾಗ ನನಗೆ ಹೋಗಲಿ ಬಿಡು ಬೇಡ, ಮತ್ತು ನೆಕ್ಸ್ಟ್ ಟೈಮ್ ಕಲ್ತ್ರೆ ಆಯಿತು ಅಂತಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಓಕೆ ಸ್ನೇಹಿತರೆ, ಬ್ಲೌಸು ಲಾಸ್ಟ್ ಸ್ಲೀವ್ಸು ಎಲ್ಲನೂ ಅಟ್ಯಾಚ್ ಮಾಡಿದೆ. ಇವಾಗ ಏನಪ್ಪ ಅಂದರೆ ಪೈಪಿಂಗು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಹಚ್ಬಿಟ್ಟು ಪೈಪಿಂಗ್ ಮಾಡಿದ್ರೆ ಫಿನಿಶಿಂಗ್ ಆಯಿತು. ಓಕೆ ಸ್ನೇಹಿತರೆ, ಇಷ್ಟೇ ನನ್ನೊಂದು ಈ ಒಂದು ಇವತ್ತಿನ ಒಂದು video. Thank you, thank you for watching.